ಪ್ರತಿ ವರ್ಷ ಕನೆ ಯಾವುದೇ ಹಬ್ಬ ಇರಲಿ, ಆ ಸಂದರ್ಭದಲ್ಲಿ ವಿವಿಧ ಸಮುದಾಯಗಳಿಗೆ ಸಂಬಂಧಿಸಿದಂತ ಮುಖಂಡರನ್ನ, ಯುವಕರನ್ನ ಕರೆದು ಒಂದು ಶಾಂತಿ ಸಭೆಯನ್ನ ಏರ್ಪಡಿಸುವುದು ಪೊಲೀಸ್ ಇಲಾಖೆಯಿಂದ ಮೊದಲಿಂದ ಬಂದಂತ ವಾಡಿಕೆ. ಈ ಒಂದು ಶಾಂತಿ ಸಭೆ ಮಾಡುವ ಉದ್ದೇಶ ಬೇರೆ ಏನಿಲ್ಲ. ಒಂದು ನಮ್ಮ ಉದ್ದೇಶ, ಯಾವುದೇ ಒಂದು ಹಬ್ಬ, ಅದು ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಂತ ಹಬ್ಬ, ಶಾಂತ ರೀತಿಯಿಂದ ಯಾವುದೇ ರೀತಿಯಾದಂಥ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದ ರೀತಿಯಲ್ಲಿ, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಆಗಬೇಕು ಅನ್ನುವಂಥ ಒಂದು ಘನ ಉದ್ದೇಶ. ಅದರ ಜೊತೆಗೆ ಇಲ್ಲಿ ಇವತ್ತಿನ ದಿವಸ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಯಾಕಂತಂದ್ರೆ ಯಾವುದೇ ಒಂದು ಹಬ್ಬದ ಸಂದರ್ಭದಲ್ಲಿ ಅದು ಇತರ ಇಲಾಖೆಗಳ ಸಹಯೋಗ, ಸಹಕಾರ ಕೂಡ ಅಷ್ಟೇ ಮುಖ್ಯ. ಆದ್ರಿಂದ ಇತರ ಅಧಿಕಾರಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಈಗ ನಿಮ್ ಕಡೆಯಿಂದ ನಾವು ಯಾವ ರೀತಿಯಾಗಿ ಹಬ್ಬ ನೀವು ಆಚರಣೆ ಮಾಡಬೇಕು? ಸಾಮಾನ್ಯವಾಗಿ ಮನೆಗಳಲ್ಲಿ ನಡೆಯುವಂತಹ ಹಬ್ಬದ ಬಗ್ಗೆ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಸಾರ್ವಜನಿಕವಾಗಿ ನಡೆಯುವಂತಹ ಹಬ್ಬಗಳು ಅಲ್ಲೇನೇ ಸ್ವಲ್ಪ ಸಮಸ್ಯೆ. ಯಾಕಂತಂದ್ರೆ ನೀವು ನೋಡ್ತಾ ಇದ್ದೀರಿ. ಆದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಸವದತ್ತಿ ವಿಚಾರವಾಗಿ ಹೇಳ್ಬೇಕಂತಂದ್ರೆ, ಇಲ್ಲಿರುವಂತ ಒಂದು ಕಮ್ಯುನಲ್ ಹಾರ್ಮೋನಿ ಏನಿದೆ, ಅದು ನಾನು ಸುಮಾರು ಹತ್ತು ಜಿಲ್ಲೆಗಳಲ್ಲಿ ಕೆಲಸ ಮಾಡಿದ್ದೀನಿ. ಇಷ್ಟೊಂದು ಅನ್ಯೋನ್ಯತೆ, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಬೌದ್ಧ ಧರ್ಮದವರಾಗಿರ್ಬೋದು, ಇಲ್ಲಿ ನಾನು ಯಾಕಂತಂದ್ರೆ ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಎಜುಕೇಶನ್ ಮಾಡಿ ಹೋದವನು. ಹುಟ್ಟಿನಿಂದ ಈ ಊರಿನ ಬಗ್ಗೆ ನನ್ ಸಾಕಷ್ಟು ನನಗೆ ಗೊತ್ತಿದೆ. ಇಲ್ಲಿ ಅಂತ ಯಾವುದೇ ಆದಂತ ಕೋಮು ಗಲಭೆ ಅಥವಾ ಕೋಮು ಭಾವನೆಗೆ ಧಕ್ಕೆಯಾಗುವಂತ ಘಟನೆಗಳು ನಡೆದಿಲ್ಲ. ನಾನು ಈ ವಿಚಾರವನ್ನ ಹಲವಾರು ಸಂದರ್ಭಗಳಲ್ಲಿ ಬೇರೆ ಊರಿನಲ್ಲಿ ಇರಬೇಕಾದ್ರೆ ನಾನು ನಮ್ಮ ಊರಿನ ಉದಾಹರಣೆ ಕೊಟ್ಟು ಹೇಳ್ತಿದ್ದೆ. ಅದಕ್ಕೆ ಕಾರಣ ಇಷ್ಟೇ, ಇಲ್ಲಿರುವಂತಹ ಒಂದು ಸೌಹಾರ್ದತೆ. ಈಗ ಯಾವ ಕಮ್ಯುನಿಟಿ ಅಂದ್ಬಿಟ್ಟು ಯಾರು ಬದುಕಕ್ಕೆ ಸಾಧ್ಯ ಇಲ್ಲ. ಒಬ್ಬರಿಗೊಬ್ಬರಿಗೆ ಸಹಕಾರ ಬೇಕೇ ಬೇಕು.
ಇಲ್ಲ ಅಂತಂತಂದ್ರೆ ಸೋಷಿಯಲ್ ಸೆಟಪ್ ಜೀವನ ಮಾಡಕ್ಕೆ ಯಾರಿಗೂ ಸಾಧ್ಯ ಆಗೋದಿಲ್ಲ. ಸವದತ್ತಿ ವಿಚಾರಕ್ಕೆ ಬಂದ್ರೆ ಅಂಥದ್ದು ಯಾವುದು ಘಟನೆಗಳು ನನ್ನ ಗಮನಕ್ಕೂ ಇಲ್ಲ. ಜೊತೆಗೆ ಪೊಲೀಸ್ ಇಲಾಖೆ ವತಿಯಿಂದ ನೋಡಿದ್ರೆ ನನ್ನ ಸವದತ್ತಿಗಿಂತ ನಮ್ಮ ಇಲಾಖೆ ಟ್ರ್ಯಾಕ್ ರೆಕಾರ್ಡ್ ರೆಕಾರ್ಡ್ನಲ್ಲಿ ಮುನವಳ್ಳಿ ಬಗ್ಗೆ ಸ್ವಲ್ಪ ಇದೆ. ಈ ಹಿಂದೆ ಯಾವಾಗಲೂ ಆದಂಥ ಘಟನೆಗಳು ಆದರೂ ಕೂಡ ಅಂತ ಒಂದು ಘಟನೆ ಹಲವಾರು ವರ್ಷಗಳವರೆಗೆ ಅದೊಂದು ಕಪ್ಪು ಚುಕ್ಕಿಯಾಗಿ ಉಳ್ಕೊಂಡ್ಬಿಡುತ್ತೆ. ನಿಮಗೆ ಗೊತ್ತಿರುವಂತೆ ಎಲ್ಲಾದರೂ ಒಂದು ಏನಾದರೂ ಘಟನೆ ಜರುಗಿದ್ರೆ ನನ್ನ ಅನಾಲಿಸಿಸ್ ಆ ಊರು ಅಥವಾ ಆ ಪಟ್ಟಣ ಇರ್ಬೋದು, ಊರಿರ್ಬೋದು, ಯಾವುದೋ ಒಂದು ಪ್ರದೇಶ ಇರ್ಬೋದು ಅಂತ ಅನ್ಕೊಳ್ರಿ, ಕನಿಷ್ಠ ಅಭಿವೃದ್ಧಿಯಲ್ಲಿ ಒಂದು ಐದು ವರ್ಷ ಹಿಂದಕ್ಕೆ ಹೋಗುತ್ತೆ. ಒಂದು ಕ್ಷುಲ್ಲಕ ಘಟನೆಗಾದಂಥ ಒಂದು ಘಟನೆ, ಕ್ಷುಲ್ಲಕ ಕಾರಣಕ್ಕೆ ಆದಂಥ ಒಂದು ಯಾವುದೇ ಘಟನೆ ಅದು ಸುಮಾರು ಐದು ವರ್ಷಗಳವರೆಗೆ ಆ ಊರು ಹಿಂದಕ್ಕೆ ಹೋಗುತ್ತೆ. ಎಲ್ಲ ರೀತಿಯಿಂದ, ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಜನರಲ್ಲಿ ಭೀತಿ. ಉದಾಹರಣೆಗೆ ನೀವೇ ನೋಡ್ತಾ ಇದ್ದೀರಿ, ಮುಧೋಳದಲ್ಲಿ ಒಂದು ಗಲಾಟೆ ಆಯಿತು ಸುಮಾರು ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಗಣೇಶ ಹಬ್ಬದ ಸಂದರ್ಭದಲ್ಲಿ ಗಲಾಟೆ ಆಯಿತು. ಅಲ್ಲಿ ಕನಿಷ್ಠ ಅಂತಂದ್ರು ಒಂದು ನಲವತ್ತು ಕೇಸ್ಗಳು ರಿಜಿಸ್ಟರ್, ಸುಮಾರು ನಾಲ್ಕುನೂರ ಐದುನೂರು ಜನರ ಮೇಲೆ. ಅವರು ಇವತ್ತಿಗೂ ಕೂಡ ಕೋರ್ಟಿಗೆ ಅಡ್ಡಾಡ್ತಾ ಇದ್ದಾರೆ ಇವತ್ತಿಗೂ. ಅದರೊಳಗೆ ಒಬ್ರು ಯಾರಾದ್ರೂ ತಪ್ಪಿಸಿದ್ರು, ಉದಾಹರಣೆಗೆ ಒಂದು ಯಾವುದೋ ಪ್ರಕರಣದಲ್ಲಿ ನಲವತ್ತು ಜನ ಆರೋಪಿಗಳದಾವ, ಕೋರ್ಟಿಗೆ ಮೂವತ್ತೊಂಬತ್ತು ಜನ ಹೋಗ್ತಾರೆ, ಒಬ್ಬನೇ ಹೋಗಲ್ಲ.